ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಔಟ್ಸೈಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಮನೇಲಿ ಮಾಡ್ತಾ ಇಲ್ಲ. ವ್ಯಾಲೆಂಟೈನ್ಸ್ ಡೇಗೆ ಔಟ್ಸೈಡ್ ಕರ್ಕೊಂಡು ಹೋಗ್ತಾ ಇದ್ದೇನೆ ಫ್ರೆಂಡ್ಸ್. ಬನ್ನಿ ಎಲ್ಲಿ ಅಂತ ನಿಮಗೂ ಸಹಿತ ತೋರ್ತೀನಿ. ಈ ಒಂದು ಜಾಗ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಬೆಸ್ಟ್ ಜಾಗ ಅಂತಲೇ ಹೇಳ್ಬೋದು. ಫೋಟೋಶೂಟ್ ಮಾಡಿಸೋರ್ಗೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಬಂದು ಇನ್ಸ್ಟಾಗ್ರಾಮ್ಗೆ ಪ್ರಮೋಷನ್ ವಿಡಿಯೋ ಬಂದಿದ್ದು. ನಿಮ್ಮ ಮುಂದೆ ಸುಳ್ಳೆಲ್ಲ ಹೇಳೋದಕ್ಕಾಗೋದಿಲ್ಲ ಅಲ್ವಾ? ಇನ್ಸ್ಟಾಗ್ರಾಮಲ್ಲಿ ಪ್ರಮೋಷನ್ ವಿಡಿಯೋ ಬಂದಿತ್ತು ಅಂತ ಯೂಟ್ಯೂಬ್ಗೆ ಹಾಕಿದ್ದೀನಿ. ಯೂಟ್ಯೂಬಲ್ಲಿ ಯಾವುದೇ ರೀತಿಯಾಗಿ ಇದು ಮಾಡಿಲ್ಲ, ಅದಕ್ಕೋಸ್ಕರ ನಾನು ಸುಮ್ಮನೆ ಶೂಟಿಂಗ್ ತೆಕ್ಕೊಂಡಿದ್ದೆಲ್ಲ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಾವೆಲ್ಲೆಲ್ಲಿ ಹೋಗಿದ್ವಿ ಏನು ಅಂತ. ಬೆಸ್ಟು ಫೋಟೋಶೂಟ್ ಅಂತಲೇ ಹೇಳ್ಬೋದು. ತೆಗೆದಕ್ಕಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ಸಹಿತ ಬಂದು ಫೋಟೋಶೂಟೆಲ್ಲ ತೆಗೆಸ್ಕೋಬೋದು. ಆದರೆ ಫೋಟೋಶೂಟಿಗೆ ಕಾಸ್ಟ್ಯೂಮ್ ಬೇಕಾದ್ರೂ ತಂದು ತಂದು ಮಾಡ್ಕೊಳ್ಬೋದು, ಇಲ್ಲ ಅಂತಂದರೆ ಸಪ್ರೇಟಾಗೂ ಸಹಿತ ಮಾಡ್ಕೊಳ್ಬೋದು. ತುಂಬ ಬಡ್ಜೆಟ್ ಫ್ರೆಂಡ್ಲಿ ಅಂತೆಲ್ಲ ಹೇಳ್ಬೋದು ಫ್ರೆಂಡ್ಸ್. ತುಂಬ ಕಡಿಮೆ ಬೆಲೆಗೂ ಸಹಿತ ಮಾಡಿಕೊಡ್ತಾರೆ. ನಮಗೆ ಗೊತ್ತಿರಲಿಲ್ಲ, ಇದು ಬಂದು ಕನಕಪುರ ರೋಡಲ್ಲಿದೆ. ಹೊಸ್ದಾಗಿ ಮಾಡಿರೋದು, ತುಂಬ ಬಿಗ್ಗೆಸ್ಟ್ ಅಂತಲೇ ಹೇಳ್ಬೋದು. ಬೆಂಗಳೂರಿಗೆ ತುಂಬ ದೊಡ್ಡ ಬಿಗ್ಗೆಸ್ಟ್ ಫೋಟೋಶೂಟ್ ಅಂತಲೇ ಹೇಳ್ಬೋದು. ಇದು ಫಿಲಮ್ ಸಿಟಿ ಅಂತ, ಬ್ಯಾಂಗ್ಳೂರ್ ಫಿಲಮ್ ಸಿಟಿ ಅಂತ ಪೇಜ್ ಇದೆ ಇನ್ಸ್ಟಾಗ್ರಾಮಲ್ಲಿ, ಹೋಗಿ ಫಾಲೋ ಮಾಡ್ಕೊಳ್ಳಿ. ನಿಮ್ಗೆ ಏನಾದ್ರು ಫೋಟೋಶೂಟ್ ತೆಗೆಸ್ಕೊಳ್ಬೇಕು ಅಂತ ಅಂದರೆ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಹೋಗಿ ಫೋಟೋಶೂಟ್ ತೆಗೆಸ್ಕೊಳ್ಬೋದು. ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ನಾವಂತೂ ಬಂದಿದ್ದಕ್ಕೂ ಸಹಿತ ಸಾರ್ಥಕ ಆಯಿತು. ಒಳ್ಳೊಳ್ಳೆ ಫೋಟೋಶೂಟು, ಒಳ್ಳೊಳ್ಳೆ ಫೋಟೋಸ್ ಎಲ್ಲ ತೆಕ್ಕೊಳ್ಬೋದು ಅಂತ ಬಂದು ಫೋಟೋಸ್ ಎಲ್ಲ ತೆಕ್ಕೊಂಡಿದ್ದೀವಿ. ಯಾವಾಗಲೂ ಫ್ರೀ ಇದ್ದಾಗ ಎಡಿಟಿಂಗ್ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಇನ್ನೂ ಎಡಿಟಿಂಗ್ ಮಾಡಿಲ್ಲ. ತುಂಬ ಅಂದರೆ ತುಂಬ ಥೀಮ್ ಎಲ್ಲ ಇದೆ. ನೀವೆಲ್ಲರೂ ಪ್ಯಾರಿಸ್ ಆ ಥರದ್ದೆಲ್ಲ ಫೋಟೋಶೂಟ್ ತೆಗೆಸ್ಕೊಳ್ಬೇಕು ಅಂತಂದರೆ ಇಲ್ಲಿ ಬಂದು ಔಟ್ ಆಫ್ ಕಂಟ್ರಿಲೆಲ್ಲ ತೆಗೆಸ್ಕೊಳ್ಬೇಕು ಅಂತ ಆಸೆ ಇರುತ್ತೆ ಅಲ್ವಾ? ಇಲ್ಲಿ ಬಂದು ಫೋಟೋಸ್ ಎಲ್ಲ ತೆಗೆಸ್ಕೊಳ್ಬೋದು. ಮುಂದೆ ನೋಡ್ತಾ ಹೋಗಿ ಎಲ್ಲ ಸಹಿತ ನಿಮಗೆ ತೋರ್ತೀನಿ. ನನಗೆ ಒಂದು ಆಪರ್ಚುನಿಟಿ ಸಿಗ್ತಾಳ, ತುಂಬ ಖುಷಿ ಆಯಿತು. ಈ ಎಲ್ಲದೂ ಸಹಿತ ನಿಮ್ಮಿಂದಲೇ ಸಾಧ್ಯ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದೆಲ್ಲ ಮಾಡಿದ್ಕೂ ಸಹಿತ ತುಂಬ ಕಷ್ಟಪಟ್ಟಿದ್ದಕ್ಕೂ ಸಹಿತ ಒಂದೊಳ್ಳೆ ಪ್ರತಿಫಲ ಸಿಗ್ತಾ ಇದೆ. ಆ ಚಾಮುಂಡೇಶ್ವರಿ ತಾಯಿ ನನ್ನ ಯಾವತ್ತೂ ಕೈ ಬಿಡೋದಿಲ್ಲ. ಒಳ್ಳೆತನದಿಂದ ಯಾವುದೇ ರೀತಿಯಾಗಿ ಕೆಲಸ ಮಾಡಿದ್ರು ಸಹಿತ ಒಂದೊಳ್ಳೆ ಸಕ್ಸಸ್ ಪಡ್ಕೊಳ್ಳೋದಕ್ಕೆ ನಾನೇ ಒಂದು ಎಕ್ಸಾಂಪಲ್ ಅಂತಲೇ ಹೇಳ್ಬೋದು. ಇನ್ಸ್ಟಾಗ್ರಾಮಿಂದ ಕೆಲವಷ್ಟು ಪ್ರಮೋಷನ್ ಬರ್ತಿದೆ ಅಂತ ಹೇಳಿದ್ದಾರೆ, ಅದು ನನ್ನ ಶ್ರಮ ಪ್ರತಿಫಲ ಅಂತಲೇ ಹೇಳ್ಬೋದು. ನೀವು ಹಾಗೆ ಸಪೋರ್ಟ್ ಮಾಡ್ಕೊತಾ ಬರ್ತಾ ಇದ್ದೀರಾ. ಯಾರೆಲ್ಲ ಇನ್ಸ್ಟಾಗ್ರಾಮ್ ನೋಡ್ತಾ ಇಲ್ಲ, ಇವಾಗಲೇ ಹೋಗಿ ಸಹನಾ ಯಶೂಸ್ ಅಂತ ಸರ್ಚ್ ಮಾಡಿದ್ರೆ ಸಾಕು, ಬೇಗ ನೀವು ಹೋಗಿ ಇಮಿಡಿಯೇಟಾಗಿ ನನ್ನ ಪ್ರೊಫೈಲ್ಗೆ ಹೋಗಿ ಫಾಲೋ ಮಾಡ್ಕೊಳ್ಳಿ ಆಯಿತಾ. ಸಿಗುತ್ತೆ, ಮೇಲೇ ಸಿಗುತ್ತೆ, ಸಹನಾ ಯಶೂಸ್ ಅಂತ ಸರ್ಚ್ ಮಾಡಿ. ಇಲ್ಲ ಅಂತಂದರೆ ಇಲ್ಲಿ ನಾನು ಮೆನ್ಷನ್ ಮಾಡಿರ್ತೀನಿ. ಬನ್ನಿ ಇವಾಗ ಥೀಮೆಲ್ಲ ನೋಡ್ಬಿಟ್ಟು ಆ ಒಂದು ತುಂಬ ಪ್ಯಾರಿಸ್ಗೆ ಹೋಗೋ ಥರನೇ ಅಂತ ಅನ್ನಿಸ್ಬಿಡ್ತು. ಆ ಒಂದು ಸೆಟಪ್ ಎಲ್ಲ ಇದೆ ಅಲ್ವಾ ಫ್ರೆಂಡ್ಸ್, ಅದು ಸಖತ್ತು ಖುಷಿ ಆಯಿತು ನನಗಂತೂ. ಒಂದು ಚಿಕ್ಕದಾಗಿ ಬೇಜಾರು ಏನಪ್ಪ ಅಂತಂದರೆ, ನಮ್ಮ ಡೋರ ಸ್ವಲ್ಪ ಹಠ ಮಾಡ್ತಾಯಿದ್ಲು, ಯಾವುದೇ ರೀತಿಯಾಗಿ ಶೂಟ್ ಮಾಡೋದಕ್ಕೆ ಬ ಬಿಡ್ತಾ ಇರಲಿಲ್ಲ. ಮೇಯ್ನ್ ನಾನು ಬೇಕಿತ್ತು, ನಾನು ತೋರಿಸ್ಬೇಕಿತ್ತು, ನಮ್ಮ ಡೋರ ಬಿಡ್ತಿರ್ಲಿಲ್ಲ. ಏಕೆಂತಂದರೆ ಹೊಸ ಜಾಗ ಅವಳಿಗೆ ಈ ಥರದ್ದು ಫಸ್ಟು ಫೋಟೋ ಶೂಟ್ ಮಾಡಿಸಿದ್ವಿ ಅಲ್ವಾ, ಅಲ್ಲೂ ಹಾಗೆ ಸ್ವಲ್ಪ ಹಠ ಮಾಡ್ತಾಯಿದ್ಲು. ಆದರೆ ತುಂಬ ಚಿಕ್ಕದಿತ್ತು ಜಾಗ, ಇದು ಫುಲ್ಲು ದೊಡ್ಡದಲ್ವಾ, ಬಿಗ್ಗು ತುಂಬ ದೊಡ್ಡದು ಫೋಟೋಶೂಟ್ ಮಾಡೋದಕ್ಕೆ ಅಂತಲೇ ಅನ್ನಿಸ್ತು ನನಗಂತೂ. ಸ್ವಲ್ಪ ಫೋಟೋಶೂಟ್ ಮಾಡೋದಕ್ಕೆ ಆಚೆ ಈಚೆ ಆಯಿತು, ಆದರೂ ಏನೋ ಪರವಾಗಿಲ್ಲ ಅಂತ ನಾನು ಡೋರನ್ನ ಅಡ್ಜಸ್ಟ್ ಮಾಡ್ಕೊಂಡು ಕರ್ಕೊಂಬಂದ್ವಿ. ಮನೇಲಿ ಕರ್ಕೊಂಬಂದಿದ್ದಾದ್ಮೇಲೆ ಅವಳಂತೂ ಫುಲ್ ಖುಷಿ ಆಗಿಬಿಟ್ಲು, ಅಯ್ಯೋ ಎಲ್ಲೋ ಕರ್ಕೊಂಡೋಗ್ಬಿಟ್ರಲ್ಲಪ್ಪ ಮನೆಗೆ ಕರ್ಕೊಂಬಂದರು ಅಂತ. ಒಳಗೆ ಇದ್ದಿದ್ದು ಅವಳಿಗೆ ಒಂದೇ ಥರ ಒಂದೇ ಹತ್ರ ಇರೋಂಗಾಗ್ಬಿಟ್ಟಿದೆ. ಅದಕ್ಕೆ ಮಕ್ಕಳನ್ನ ಔಟ್ಸೈಡ್ ಕರ್ಕೊಂಡೋಗ್ಬೇಕು ಅಂತ ಇದಕ್ಕೆ ಹೇಳಿದೆ ಫ್ರೆಂಡ್ಸ್. ಇನ್ನು ಮುಂದೆ ನಮ್ಮ ಡೋರನ್ನ ಔಟ್ಸೈಡ್ ಕರ್ಕೊಂಡು ಹೋಗಬೇಕು. ಒಳಗೆ ಇದ್ದಿದ್ದು ನಮಗಂತೂ ಬೋರ್ ಆಗ್ತಾಯಿತ್ತು, ಅವಳಿಗೆ ಒಂದೇ ಹತ್ರ ರೂಢಿ ಮಾಡ್ಕೊಂಡ್ಬಿಟ್ಟಿದ್ಲಲ್ವಾ, ಅಯ್ಯೋ ಮನೆ ಕರ್ಕೊಂಡು ಹೋಗೋಂತ ಹಠ ಮಾಡ್ತಿದ್ಲು ಫ್ರೆಂಡ್ಸ್. ನಂದು ಡ್ರೆಸ್ಸೆಲ್ಲ ಹೇಗಿದೆ, ಚೆನ್ನಾಗಿದೆಯಾ ಇಲ್ವಾ? ನನ್ನ ಮೇಕಪ್ ಅಂತೂ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದೆ, ತುಂಬ ಸಿಂಪಲಾಗಿ ಮಾಡ್ಕೊಂಡಿದ್ದೆ, ಸಖತ್ತ ಮಾಡ್ಕೊಂಡಿದ್ದೆ. ಮತ್ತು ಒಂದು ಜಡೆ ಹಾಕ್ಕೊಂಡಿದ್ದೆ, ಜುಟ್ಟೇನು ಬಿಟ್ಕೊಂಡಿರಲಿಲ್ಲ. ಜಡೆ ಹಾಕ್ಕೊಂಡ್ರೆ ಒಂಥರ ಸಿಂಪಲಾಗಿ ಕ್ಯೂಟಾಗಿ ಕಾಣ್ತೀನಿ ಅಂತ ಹೇಳ್ಬಿಟ್ಟು ಮುಂದೆ ಜಡೆ ಹಾಕ್ಕೊಂಡಿದ್ದೆ. ಫೋಟೋಸ್ ಎಲ್ಲ ನಾನು ಇನ್ನೊಂದಿನ ಯಾವಾಗಲಾರು ಹಾಕ್ತೀವಿ. ಸೆಟಪ್ ನೋಡಿ ಫ್ರೆಂಡ್ಸ್, ಯಾವ ರೀತಿಯಾಗಿ ಸೆಟಪ್ ಮಾಡಿದ್ದೀರ ಅಂತ. ಇದು ಬಂದು ಲೊಕೇಟೆಡ್ ಆಗಿರೋದು ನಿಯರ್ ಕನಕಪುರ ರೋಡ್ ಹತ್ರನೇ ಲೊಕೇಟೆಡ್ ಆಗಿದೆ. ಯಾರ್ಯಾರು ಕಪಲ್ಸು ಮ್ಯಾರೇಜು ಆಗಿರೋರು ಮತ್ತು ಮತ್ತು ನೀವು ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಆಗಿರ್ಬೋದು, ಮತ್ತು ಮೆಟರ್ನಿಟಿ ಫೋಟೋಶೂಟ್ ಆಗಿರ್ಬೋದು, ಬೇರೆ ಬೇರೆ ಥರ ಎಲ್ಲ ಥರ ಫೋಟೋಶೂಟ್ ಸಹಿತ ಮಾಡ್ಕೊಳ್ಬೋದು. ಇಲ್ಲಿ ನೋಡಿದ್ರಲ್ವ, ಒಂದು ಕಪಲ್ಸ್ ಎಲ್ಲ ಫೋಟೋಶೂಟ್ ಮಾಡ್ಕೊಳ್ತಾ ಇದ್ದಾರೆ. ಒಂದು ಕಪಲ್ಸ್ ಎಲ್ಲ ನೈಟ್ ಹೊತ್ತು ಫೋಟೋಶೂಟ್ ಬೇಕಾದ್ರೂ ಮಾಡಿಸ್ಕೊಳ್ಬೋದು, ಮತ್ತು ಹಗಲೊತ್ತು ಫೋಟೋಶೂಟ್ ಬೇಕಾದ್ರೂ ಮಾಡಿಸ್ಕೊಳ್ಬೋದು. ಹಗಲೊತ್ತಿಗಿನ್ನ ನೈಟ್ ಹೊತ್ತು ಬನ್ನಿ ಫ್ರೆಂಡ್ಸ್. ನಾವು ಹತ್ತತ್ರ ಈವ್ನಿಂಗ್ ಆಗ್ತಾ ಬರ್ತಾ ಇತ್ತು, ನೈಟ್ ಹೊತ್ತು ನೋಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಆದರೆ ಅದು ನಮ್ಮ ಡೋರ ಹಠ ಮಾಡ್ತಿರೋದ್ರಿಂದ ನೈಟ್ ಹೊತ್ತು ಲೈಟಿಂಗ್ಸ್ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ, ಯಪ್ಪ ನೀವು ಬಂದು ಇಲ್ಲೊಂದ್ಸರಿ ಫೋಟೋಶೂಟ್ ಮಾಡಿಸ್ಕೊಳ್ಬೇಕು ಅಂತಂದರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಫೋಟೋಶೂಟು ಮಾಡಿಸ್ಕೊಳ್ಬೇಕು ಅಂತಂದರೆ ಅವರೇ ನಿಮಗೆ ಕಾಸ್ಟ್ಯೂಮು ಇರುತ್ತೆ, ಮತ್ತು ಫೋಟೋಶೂಟಿಗೂ ಸಹಿತ ಎಲ್ಲದೂ ಸಹಿತ ಇರುತ್ತೆ. ಒಂದೇ ಪ್ಯಾಕೇಜಲ್ಲಿ ಎಲ್ಲದೂ ಸಹಿತ ಇರುತ್ತೆ. ಇಲ್ಲ ಅಂತಂದರೆ ನೀವೇ ಔಟ್ಸೈಡು ಫೋಟೋಶೂಟರ್ನ ಕರ್ಕೊಂಬಂದು ಮಾಡ್ತೀವಿ ಅಂತಂದರೆ ಅದು ಓಕೆ, ಒನ್ ಅವರ್ಗೆ ಇಷ್ಟು ಅಂತ ಇರುತ್ತೆ, ಪ್ಯಾಕೇಜ್ ಇರುತ್ತೆ. ನೀವು ಅವ್ರ ಹತ್ರ ಫುಲ್ಲು ಡೀಟೇಲಾಗಿ ತಿಳ್ಕೊಬೋದು. ಕೆಳಗಡೆ ನಾನು ನಂಬರನ್ನ ಕೊಟ್ಟಿರ್ತೀನಿ. ಸಹನಾ ಅವರಿಂದ ಬಂದಿರೋದು ಅಂತ ಅಂದರೆ ಅವರು ಸ್ವಲ್ಪ ನೋಡಿ ಮಾಡಿಕೊಡ್ತಾರೆ ಅಂತ ಅನಿಸುತ್ತೆ. ನೋಡಿ ಆಯಿತಾ, ಕೇಳಿ ನೋಡಿ. ನನಗೆ ಈ ಒಂದು ಆಪರ್ಚುನಿಟಿ ಸಿಕ್ಕಿರೋದೇ ಒಂದು ದೊಡ್ಡ ಖುಷಿ ಆಗ್ತಾಯಿದೆ ಫ್ರೆಂಡ್ಸ್. ನನಗಂತೂ ತುಂಬ ಖುಷಿ ಆಯಿತು. ನಾನೇ ಕೇಳಿದ್ದು ಈ ಥರ ಒಂದು ಮಾಡಿಕೊಡ್ತೀನಿ ಕೊಡ್ತೀರಾ ಅಂತ. ಹೌದು ಅಂತ ಹೇಳಿದರು. ತುಂಬ ಚೆನ್ನಾಗಿ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಇನ್ಸ್ಟಾಗ್ರಾಮಲ್ಲೂ ಸಹಿತ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದೀನಿ ಫ್ರೆಂಡ್ಸ್. ನಾನು ಇಲ್ಲಿ ಬಂದಮೇಲೆ ನನಗಂತೂ ಯಾವ ರೀತಿಯಾಗಿರುತ್ತೆ ಏನೋ ಅಂತ ಅಲ್ಲಿಂದಲೇ ಸ್ವಲ್ಪ ಎಕ್ಸೈಟ್ಮೆಂಟಾಗಿ ಒಂಥರ ಕ್ಯೂರಿಯಾಸಿಟಿಯಿಂದ ಬರ್ತಾಯಿದ್ದೆ. ಬಂದಮೇಲೆ ಗೊತ್ತಾಯಿತು, ಯಪ್ಪ ನಮಗಂತೂ ರಂಗ ನಾನು ನೋಡಿ ವ್ಯಾಲೆಂಟೈನ್ಸ್ ಡೇಗೆ ಒಂದೊಳ್ಳೆ ಫೋಟೋ ಶೂಟ್ ಮಾಡಿಸೋದಕ್ಕೆ ಪರ್ಫೆಕ್ಟ್ ಜಾಗ ಅಂತ ಅನ್ನಿಸ್ತು. ಮತ್ತು ನಾವು ಎಲ್ಲ ಥರದ ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ, ರಂಗಂದು ನಂದು ಮಕ್ಳದ್ದು ಎಲ್ಲರದ್ದು ಸಹಿತ ತೆಕ್ಕೊಂಡಿದ್ದೀವಿ. ಬರೀ ಇಬ್ಬರದ್ದೇ ತಕ್ಕೊಂಡಿಲ್ಲ, ಯಾರ್ಯಾರು ಹೋಗಿದ್ವಿ ಅದೆಲ್ಲ ತಕ್ಕೊಂಡಿದ್ವಿ. ಮತ್ತು ಯತೀಶ್ ಅಣ್ಣ ಬಂದಿತ್ತು ಅಲ್ವಾ, ನಮ್ಮ ಕಾರು ಅಣ್ಣ ಬಂದಿತ್ತು ಅಲ್ವಾ, ರಂಗನ ಫ್ರೆಂಡು ಆ ಅಣ್ಣನೂ ಎಲ್ಲ ತೆಕ್ಕೊಂಡ್ವಿ. ನಾವಂತೂ ಫುಲ್ ಎಂಜಾಯ್ ಮಾಡಿದ್ವಿ. ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಡು ಹೋಗ್ಬೇಕಿತ್ತು, ಬಾಯಾರಿಕೆ ಜಾಸ್ತಿ ಆಗ್ತಾಯಿತ್ತು. ಅಲ್ಲಿ ಎಲ್ಲ ಥರ ನೀರು ಸಹಿತ ಸಿಗುತ್ತೆ, ನೀವು ಫ್ರಿಜ್ ಇರುತ್ತೆ, ಕೋಲ್ಡ್ ನೀರು ಬೇಕಾದ್ರೆ ಸಿಗುತ್ತೆ, ಎಲ್ಲ ನೀರೆಲ್ಲ ಸಿಗುತ್ತೆ. ಸ್ವಲ್ಪ ಸ್ನ್ಯಾಕ್ಸ್ ಇದ್ದಿದ್ರೆ ಚೆನ್ನಾಗಿರ್ತಾಯಿತ್ತು. ಯಾಕೆಂತಂದರೆ ಯಶು ಕರ್ಕೊಂಡೋಗಿದ್ವಲ್ವ, ಅವಳು ಹಠ ಮಾಡ್ತಾಯಿದ್ಲು, ಬಿಸ್ಕೆಟ್ ಕೊಡಿಸು, ಅದು ಕೊಡಿಸು, ಇದು ಕೊಡಿಸು ಅಂತ. ಹಾಗೆ ಬಂದು ನೋಡ್ಕೊಂಡು ಹೋಗ್ಬೋದು ಫ್ರೆಂಡ್ಸ್, ಏನು ತೊಂದರೆ ಇಲ್ಲ. ನೀವು ಫೋಟೋಶೂಟ್ ಮಾಡಿಸೋದಿಲ್ಲ ಅಂತಂದರೆ ಬಂದು ನೋಡ್ಕೊಂಡು ಹೋಗ್ಬೋದು ಅಂತ ಅನಿಸುತ್ತೆ. ಅದ್ರ ಬಗ್ಗೆ ಅಷ್ಟಾಗಿ ಏನು ಗೊತ್ತಿಲ್ಲ, ನೀವು ಬೇಕಾದ್ರೆ ಅಲ್ಲಿ ಕಾಲ್ ಮಾಡಿ ಏನು ತಿಳ್ಕೊಬೋದು ಆಯಿತಾ. ನೋಡಿ ತುಂಬ ಚೆನ್ನಾಗಿದೆ. ಅದೇ ಒಂದು ಯಜಮಾನ ಧಾರಾವಾಹಿ ಇವಾಗ ಬಂದಿದೆ ನೋಡಿ. ಇನ್ಸ್ಟಾಗ್ರಾಮಲ್ಲಿ ಮಧು ಭೈರಪ್ಪ ಅವರು ಹೀರೋಯಿನ್ ಆಗಿ ವರ್ಕ್ ಮಾಡ್ತಾ ಇದ್ದಾರಲ್ವಾ. ಇಲ್ಲಿ ಫಸ್ಟು ಸ್ಟಾರ್ಟಿಂಗು ಒಂದು ಪ್ರೋಮೋಗೆ ವಿಡಿಯೋ ಮಾಡಿದ್ರು ಅಲ್ವಾ, ಈ ಒಂದು ಜಾಗದಲ್ಲೇ ಪ್ರೋಮೋ ವಿಡಿಯೋ ಮಾಡಿರೋದು. ಶ್ರುತಿ ಮ್ಯಾಮು ಮತ್ತು ಇನ್ನೊಬ್ಬರು ಹೀರೋಯಿನ್ ಮಾಡಿದ್ರಲ್ವಾ, ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸಪ್ತಮಿ ಗೌಡ ಅವರು. ಚೆನ್ನಾಗಿದೆ ಫ್ರೆಂಡ್ಸ್. ಇದೇ ಒಂದು ಪ್ಲೇಸಲ್ಲೇ ಮಾಡಿರೋದು ನೋಡಿ. ಇವಾಗ ತೋರಿಸ್ತಾ ಇದ್ದೀನಲ್ವ, ಈ ಒಂದು ಪ್ಲೇಸಲ್ಲೇ ಅವರು ಫೋಟೋಶೂಟ್ ಮಾಡಿದ್ದು. ಲಾಸ್ಟಲ್ಲಿ ನೋಡಿ ಯಾರೋ ಹೀರೋ ಹೀರೋಯಿನ್ನು ಬಂದಿದ್ದು ಫಿಲಮ್ ಶೂಟ್ ಮಾಡೋದಕ್ಕೆ ಅಂತ. ಲಾಸ್ಟಲ್ಲಿ ನಾನು ಸ್ವಲ್ಪ ನಾನು ಹಾಗೆ ಒಂದು ದೊಡ್ಡ ಕ್ಯಾಮ್ರಾ ಇಟ್ಕೊಂಡು ಪೋಸ್ ಕೊಡ್ತಾ ಇದ್ದೀನಿ. ಅದಂತೂ ಒಂಥರ ಖುಷಿ ಆಯಿತು. ರಂಗ ಎಲ್ಲದಕ್ಕೂ ಸಹಿತ ಸಪೋರ್ಟ್ ಮಾಡ್ತಾನೆ ಫ್ರೆಂಡ್ಸ್, ಅದೊಂದೇ ನನಗೆ ಖುಷಿ ಆಗುತ್ತೆ. ತುಂಬ thanks ಹೇಳೋದಕ್ಕೆ ರಂಗಂಗೆ ಹೇಳ್ತೀನಿ. ಎಲ್ಲೇ ಬಾ ಹೋಗೋಣ ಅಂತಂದರೆ ನಿನಗೆ ಖುಷಿ ಆಯಿತು ನಡಿಯಮ್ಮ ಅಂತ ಕರ್ಕೊಂಡೋಗ್ತಾನಲ್ವ, ಅದೊಂದು ನನಗೆ ಹೆವಿ ಖುಷಿ ಆಗುತ್ತೆ ಫ್ರೆಂಡ್ಸ್. ಎಲ್ಲದಕ್ಕೂ ಸಹಿತ ನಾನು ಮೇಯ್ನು ವಿಡಿಯೋ ಏನಾದ್ರು ಯೂಟ್ಯೂಬ್ ಮಾಡ್ತಾಯಿದ್ದೀನಿ ಅಂತಂದರೆ ಅದು ರಂಗನಿಂದ. ಮನೇಲಿ ಯಾರ್ದಾದ್ರು ಸಪೋರ್ಟ್ ಇದ್ರೇ ತಾನೇ ಮಾಡೋದಕ್ಕೆ ಸಾಧ್ಯ ಆಗೋದು. ಇಲ್ಲಾಂತಂದರೆ ಏ ನೀನು ಮಾಡಬೇಡ ಯಾಕೆ ಮಾಡ್ತೀಯ ಅಂತಂದರೆ ಅಲ್ಲೇ ಬೋರು ಹೊರ್ಟೋಗ್ಬಿಡುತ್ತೆ. ವಿಡಿಯೋ ಮಾಡೋದಕ್ಕೂ ಸಹಿತ ಇಷ್ಟ ಆಗೋದಿಲ್ಲ, ವ್ಯೂಸು ಸಹಿತ ಬರೋದಿಲ್ಲ. ಬೋರಿಂದ ನಾವು ವಿಡಿಯೋ ಮಾಡ್ತಿದ್ದೀವಿ, ಎಡಿಟಿಂಗ್ ಮಾಡ್ತಿದ್ದೀವಿ ಅಂತಂದರೆ ಯಾವುದೇ ಕಾರಣಕ್ಕೂ ವಿಡಿಯೋ ಓಡೋದೇ ಇಲ್ಲ. ತುಂಬ ಖುಷಿಪಟ್ಟು ಇಷ್ಟಪಟ್ಟು ನಾವು ಹೇಗೆ ತುಂಬ ಚೆನ್ನಾಗಿ ಎಡಿಟಿಂಗ್ ಮಾಡ್ತೀವಿ ನೋಡಿ, ಆಗ ವಿಡಿಯೋ ತುಂಬ ಚೆನ್ನಾಗಿ ಓಡುತ್ತೆ ಅಂತ ಅನಿಸುತ್ತೆ. ನೀವು ಅಷ್ಟೇ ಏನಾದ್ರು ಯೂಟ್ಯೂಬ್ ಮಾಡ್ತಾಯಿದ್ದೀರಾ ಅಂತಂದರೆ ಸ್ವಲ್ಪ ಮನೆಯವ್ರ ಪರ್ಮಿಷನ್ ಬೇಕಾಗುತ್ತೆ, ಮತ್ತು ಮೇಯ್ನ್ ಬಂದು ಸಪೋರ್ಟ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಆ ಸಪೋರ್ಟ್ ಮಾಡಿದ್ರೆ ತಾನೇ ನಾವು ಸೋಷಿಯಲ್ ಮೀಡ್ಯಾದಲ್ಲಿ ವರ್ಕ್ ಮಾಡೋದಕ್ಕೆ ಸಾಧ್ಯ. ಫಸ್ಟು ನಾನು ಯೂಟ್ಯೂಬ್ ಮಾಡ್ಕೊತಾ ಬಂದೆ, ಆಮೇಲೆ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡೋಣ ಡೈಲಿ ಮಿನಿ ವ್ಲಾಗ್ ಹಾಕೋಣ ಅಂತ ಹಾಕ್ತಾ ಹೋದೆ. ಅದು ವೈರಲ್ ಆಯಿತು ಆಯಿತು ಒನ್ ಮಿಲಿಯನ್ ವ್ಯೂಸ್ ಹೋಗೋವರೆಗೂ ಆಯಿತು ಫ್ರೆಂಡ್ಸ್. ನನ್ನ ಅದೃಷ್ಟ ಅಂತಲೇ ಹೇಳ್ಬೋದು. ಮತ್ತು ಮೇಯ್ನ್ ರಂಗಂದು ಸಪೋರ್ಟಿಂದಲೇ ಇದಿಷ್ಟೆಲ್ಲ ಮಾಡ್ತಾ ಹೋಗ್ತಾ ಇರೋದು. ಆ ರಂಗ ಈ ಥರ ಮಾಡಬೇಡ, ಆ ಥರ ಮಾಡು ಅಂತ ಕೆಲವಷ್ಟು ಐಡಿಯಾಸ್ ಎಲ್ಲ ಕೊಡ್ತಾ ಇರ್ತಾನೆ. ಅದರಿಂದಲೇ ನನಗೆ ಸುಳ್ಳು ಯಾಕೆ ಹೇಳಬೇಕು ಫ್ರೆಂಡ್ಸ್, ಇನ್ಸ್ಟಾಗ್ರಾಮಲ್ಲಿ ನಾನು ಮಂತ್ಲಿ ಮಂತ್ಲಿ ಅರ್ನ್ ದುಡ್ಡನ್ನು ಮಾಡ್ತಾಯಿದ್ದೀನಿ ಅಂತ ಹೇಳೋದಾದರೆ ನಿಮ್ಮಿಂದಲೇ ಸಾಧ್ಯ ಮತ್ತು ರಂಗನಿಂದ ಸಾಧ್ಯ. ನಾನು ಸಹಿತ ತುಂಬ ಶ್ರಮ ಬಿದ್ದಿದ್ದೀನಿ, ವ್ಯೂಸು ಜಾಸ್ತಿನೂ ಸಹಿತ ಹೋಗ್ತಾ ಇದೆ. ಹೌದು, ಇನ್ಸ್ಟಾಗ್ರಾಮಲ್ಲೂ ಸಹಿತ ದುಡ್ಡನ್ನು ಮಾಡ್ಬೋದು. ನನಗೆ ಜಾಸ್ತಿ ಬರ್ತಾಯಿಲ್ಲ, ತುಂಬ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಅಷ್ಟು ಬರ್ತಾಯಿಲ್ಲ.
ತುಂಬ ಕಡಿಮೆ ಬರ್ತಾ ಇದೆ ಫ್ರೆಂಡ್ಸ್. ಆದರೂ ಸಹಿತ ಏನೋ ಒಂದು ಅರ್ನ ಮಾಡ್ತಾ ಇದ್ದೀನಲ್ವ, ನನ್ನ ಕೈಯಾರೆ ನಾನು ದುಡಿತಾ ಇದ್ದೀನಿ ಅನ್ನೋ ಒಂದು ಸಂತೋಷ ತುಂಬ ಇದೆ ನನಗಂತೂ. ಇನ್ನು ಮುಂದೆ ಜಾಸ್ತಿ ಚೆನ್ನಾಗಿ ಒಂದೊಳ್ಳೆ ಪೇಮೆಂಟ್ ಬರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಸೋಷಿಯಲ್ ಮೀಡಿಯಾನ ದುರುಪಯೋಗ ಪಡ್ಕೊಳ್ಳೋ ಬದಲು ನೀವು ಒಳ್ಳೆ ರೀತಿಯಲ್ಲಿ ವಿಡಿಯೋ ಶೂಟ್ ಮಾಡ್ಕೊತಾ ಬಂದರೆ ನಿಮಗೂ ಸಹಿತ ಸೋಷಿಯಲ್ ಮೀಡಿಯಾದಲ್ಲಿ ದುಡ್ಡನ್ನು ಮಾಡ್ಕೊಳ್ಬೋದು. ಮನೇಲಿ ಕೂತ್ಕೊಂಡು ಬೇಜಾರು ಆಗ್ತಿದೆ, ಸುಮ್ಮ ಸುಮ್ಮನೆ ಏನೇನಕ್ಕೋ ವಿಡಿಯೋ ನೋಡ್ತಾ ಇರ್ತೀರ, ಸುಮ್ಮ ಸುಮ್ಮನೆ ನೆಟ್ಟನ್ನು ಖಾಲಿ ಮಾಡೋ ಬದಲು ಕೆಲವಷ್ಟು ಜನ ಬೇರೆ ಬೇರೆ ಥರನೇ ವಿಡಿಯೋ ನೋಡ್ತಾ ಇರ್ತಾರೆ, ಅದೆಲ್ಲ ಹೇಳೋದಕ್ಕೆ ಆಗೋದಿಲ್ಲ. ಅದೆಲ್ಲ ನೋಡೋ ಬದಲು ನಮ್ಮ ಜೀವನ ನಾವೇ ಹಾಳು ಮಾಡ್ಕೊಳ್ಳೋ ಬದಲು ಮತ್ತು ಗೇಮ್ ಹಾಳಾದ ಗೇಮೆಲ್ಲ ಗೇಮೆಲ್ಲ ಆಡ್ಬಿಟ್ಟು ದುಡ್ಡು ನೀವಾಗ ನೀವೇ ಖರ್ಚು ಮಾಡೋ ಬದಲು ನೀವು ತುಂಬ ಶ್ರಮ ಬಿದ್ದು ವಿಡಿಯೋನ ಎಡಿಟಿಂಗ್ ಮಾಡಿ, ತಮ್ನೈಲ್ ಮಾಡಿ, ಒಳ್ಳೆ ಕಂಟೆಂಟ್ ಕ್ರಿಯೇಟರ್ ಆದರೆ ನಿಮಗೆ ಖಂಡಿತವಾಗಿಯೂ ನಿಮ್ಮ ನೀವು ಬೇರೆ ಬೇರೆ ಥರ ಗೇಮ್ ಆಡೋ ಬದಲು ಒಂದೊಳ್ಳೆ ಸಕ್ಸಸ್ಸನ್ನು ಪಡ್ಕೊಳ್ಬೋದು ಜೀವನದಲ್ಲಿ. ಇನ್ನೂ ನೀವೇ ಆರಾಮ್ಸೆಗೆ ಮನೇಲಿ ಕೂತ್ಕೊಂಡು ದುಡ್ಡನ್ನು ಮಾಡ್ಕೊಳ್ಬೋದು, ಆಯಿತಾ? ಇದೊಂದೇ ಹೇಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಕೆಲವಷ್ಟು ಜನ ಕೇಳ್ತಾ ಇರ್ತಾರೆ ಯಾವ ರೀತಿಯಾಗಿ ವಿಡಿಯೋ ಮಾಡಬೇಕು ಮತ್ತು ಅದು ಆ್ಯಪ್ ಹೇಳಿ ಎಲ್ಲ ಅಂತ. ಮುಂದಿನ ವೀಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಖಂಡಿತ ಮಂಡೇ ವಿಡಿಯೋ ಮಾಡೇ ಮಾಡ್ತೀನಿ, ಆಯಿತಾ? ನಾಳೆ ವಿಡಿಯೋ ಮಾಡೋದಕ್ಕಾಗೋದಿಲ್ಲ ಅಂತ ಅನಿಸುತ್ತೆ, ಸ್ವಲ್ಪ ಟಯರ್ಡ್ ಆಗಿದ್ದೀನಿ. ಮಂಡೇ ನಿಮಗೆ ಕಂಪ್ಲೀಟಾಗಿ ಮಿಸ್ ಮಾಡಬೇಡಿ. ವಿಡಿಯೋ ಶೂಟ್ ಯಾವ ರೀತಿಯಾಗಿ ಮಾಡೋದು, ಯಾವ ರೀತಿಯಾಗಿ ಮಾಡಿದರೆ ಫುಲ್ಲು ಸಕ್ಸಸ್ ಆಗ್ತೀವಿ, ದುಡ್ಡು ಯಾವ ರೀತಿಯಾಗಿ ಇನ್ಸ್ಟಾಗ್ರಾಮಿಂದ ಪಡ್ಕೊಳ್ಬೋದು, ಯೂಟ್ಯೂಬಿಂದ ದುಡ್ಡು ಯಾವ ರೀತಿಯಾಗಿ ಅರ್ನ ಮಾಡ್ಕೊಳ್ಬೋದು, ಬೇಗ ಬೇಗ ಸಕ್ಸಸ್ ಆಗೋದಕ್ಕೆ ಏನನ್ನ ಪ್ಲ್ಯಾನ್ ಮಾಡ್ಕೊಳ್ಬೇಕು ಅಂತ ಎಲ್ಲ ಫುಲ್ಲು ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಮಂಡೇ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಓಕೆ, ಕಂಟೆಂಟ್ ಇದೆ, ಒಂದು ಕಂಟೆಂಟನ್ನು ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಸಾಕಷ್ಟು ಜನ ಕೇಳ್ತಾ ಇದ್ರಿಲ್ವ, ಅದಕ್ಕೋಸ್ಕರನೇ ನಾನು ಫ್ರೆಂಡ್ಸ್ ಇಲ್ಲಿ ಬಂದಿದ್ದಂತೂ ನಮಗಂತೂ ಫುಲ್ಲು ಖುಷಿ ಆಯಿತು, ಒಂದು ಅದೃಷ್ಟ ಅಂತಲೇ ಹೇಳ್ಬೋದು. ಯಾರಿಗೂ ಸಿಗೋದಿಲ್ಲ, ಎಷ್ಟೆಷ್ಟೋ ವ್ಯೂಸ್ ಎಲ್ಲ ಹೋಗ್ತಾ ಇರುತ್ತೆ, ಅಂಥವ್ರಿಗೆ ಸಿಗೋದಿಲ್ಲ. ಆ ಒಂದು ಆಪರ್ಚುನಿಟಿ ನಮಗೂ ಸಹಿತ ಸಿಕ್ಕಿದೆ ಅಲ್ವಾ, ನಂಗೊಂದು ಖುಷಿ ಆಯಿತು. ಮತ್ತು ಬ್ಯಾಂಗ್ಳೂರ್ ಫಿಲಮ್ ಸಿಟಿ ಅಂತೂ ತುಂಬ ದೊಡ್ಡದಿದೆ. ಏನಾದ್ರು ಬೇಕು ಫೋಟೋಶೂಟ್ ಮಾಡಿಸ್ಕೋಬೇಕು ಅಂತ ಅಂದರೆ ತುಂಬ ಚೆನ್ನಾಗಿದೆ. ನಿಮಗೆ ತುಂಬ ಥೀಮ್ಸ್ ಸಿಗುತ್ತೆ friends, forty plus varieties themes ಎಲ್ಲ ಸಿಗುತ್ತೆ. ಔಟ್ಡೋರ್ ಶೂಟ್ಸ್ ಎಲ್ಲ ಇರುತ್ತೆ, ಇಂಡೋರ್ ಶೂಟ್ಸ್ ಎಲ್ಲ ಇರುತ್ತೆ. ಮತ್ತು ನೀವು ನೋಡ್ತಿರ್ಬೋದು ಫ್ರೆಂಡ್ಸ್, ಆ ವಿಲೇಜ್ ಥೀಮ್ ಅಂತೂ ನನಗೆ ಫೇವ್ರೇಟ್ ಆಯಿತು ಅಂತಲೇ ಹೇಳ್ಬೋದು. ಸೇಮ್ ಹಳ್ಳಿ ಕಡೆನೇ ಹೋಗಿ ಫೋಟೋಶೂಟ್ ಮಾಡಿಸಿದ್ದೀವಿ. ಫಿಲಮಲ್ಲೆಲ್ಲ ಫೋಟೋಸ್ ಎಲ್ಲ ತೆಗಿತಾರೆ ನೋಡಿ, ಸೇಮ್ ಹಂಗೆ ಕಾಣುತ್ತೆ. ತುಂಬ ಹೊಸದು ಅಲ್ವಾ friends, one of the biggest photoshoot ಅಂತಲೇ ಹೇಳ್ಬೋದು. ವಿಲೇಜ್ ಥೀಮ್ ಬೇಕು ಅಂದರೆ ವಿಲೇಜ್ ಥೀಮು, ಔಟ್ಡೋರ್ ಬೇಕು ಅಂದರೆ ಔಟ್ಡೋರ್, ಮತ್ತು ಆ ಪ್ಯಾಲೇಸ್ ಥರ ತೆಗೆಸ್ಕೋಬೋದು. ಮತ್ತು ನಾವು ಔಟ್ ಆಫ್ ಕಂಟ್ರಿಲಿ ತೆಗೆಸ್ಕೊಂಡಿದ್ದೀವಿ ನೋಡಿ, ಸೇಮ್ ಅದೇ ಥರ. ಒಬ್ಬೊಬ್ಬರು ಸಿಟಿ ಥರ ಕಾಫಿ ಬಫೆ ಎಲ್ಲ ಇರುತ್ತೆ ನೋಡಿ, ಅಲ್ಲಿ ಫೋಟೋಶೂಟ್ ತೆಗೆಸ್ಕೊಳ್ಳೋದಕ್ಕೆ ತುಂಬ ಇಷ್ಟಪಡ್ತಾ ಇರ್ತಾರೆ ಕಪಲ್ಸ್ ಎಲ್ಲ. ಆ ಒಂದು ಥೀಮೆಲ್ಲ ಇಲ್ಲಿ ತುಂಬ ಚೆನ್ನಾಗಿದೆ. ನೀವು ಹೋಗಿ ಸಹನಾ ಯಶಸ್ ಕಡೆಯಿಂದ ಬಂದಿರೋದು ಅಂತ ಈ ಒಂದು ಇನ್ಸ್ಟಾಗ್ರಾಮ್ ಪೇಜು ಅಥವಾ ಯೂಟ್ಯೂಬ್ ಪೇಜನ್ನು ತೋರಿಸಿ ನೋಡೋಣ, ಕಡಿಮೆ ಮಾಡಿಕೊಡ್ತಾರ. ನೀವು ಅವ್ರನ್ನ ಕಾಲ್ ಮಾಡಿ ಕೇಳಿದ್ರೆ ಗೊತ್ತಾಗುತ್ತೆ.
ಕೇಳಿ ನೋಡಿ ಫ್ರೆಂಡ್ಸ್, ಓಕೆನಾ? ಬನ್ನಿ ಫ್ರೆಂಡ್ಸ್, ಇನ್ನು ಮುಂದೆ ಯಾವ್ಯಾವ ಥರ ಥೀಮ್ ಎಲ್ಲ ಇದೆ ಅಂತ ತೋರಿಸ್ತೀನಿ. ಪ್ಯಾಲೇಸ್ ಥೀಮ್ ಅಂತೂ ತುಂಬ ಚೆನ್ನಾಗಿದೆ. ಔಟ್ಡೋರ್ ಅಂತೂ ನಿಂತ್ಕೊಂಡ್ರೆ ನೀವು ನೈಟ್ ಹೊತ್ತು ಬಂದು ನೋಡಿ, ತುಂಬ ಲೈಟಿಂಗ್ಸ್ ಎಷ್ಟು ಚೆನ್ನಾಗಿದೆ ಅಂದರೆ ಯಪ್ಪ, ಇದಕ್ಕೆ ಎಷ್ಟು ಕೋಟಿ ಖರ್ಚು ಮಾಡಿದ್ದಾರೆ ಏನೋ ನನಗಂತೂ ಅರ್ಥ ಆಗ್ತಿಲ್ಲ. ಸಖತ್ತು ಇಷ್ಟ ಆಯಿತು ನನಗಂತೂ. ಮತ್ತು ನೀರಲ್ಲಿ ಸಹಿತ ಇದೆ ನಿಮಗೆ. ಬೋಟಿಂಗ್ ಮಾಡೋದೆಲ್ಲ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆ ಬೋಟಿಂಗ್ ಮಾಡೋದು, ಫ್ಲವರ್ಸ್ ಫ್ಲವರ್ಸ್ ಮಧ್ಯೆ ಕೂತ್ಕೊಂಡು ಫೋಟೋಶೂಟ್ ಮಾಡಿಸೋದು. ಇಲ್ಲಿ ಡೋರ ನಾನು ಕೂತಿದ್ದೀವಲ್ವ, ಮತ್ತು ಗ್ಲಾಸಿಂದೆಲ್ಲ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಿಮಗೆ ಒಂದೇ ಥರ ಇಲ್ಲ, ಫುಲ್ಲು ನೀವು ಒಂದೇ ಪ್ಯಾಕೇಜಲ್ಲಿ ಎಲ್ಲ ಥರ ಫೋಟೋಶೂಟು ಸಹಿತ ಮಾಡ್ಕೊಳ್ಬೋದು. ಕೆಲವೊಂದು ಕಡೆ ಏನಪ್ಪ ಅಂತ ಅಂದರೆ, ನಾನು ಡೋರಾಗೆ ಫೋಟೋಶೂಟ್ ಮಾಡ್ಸೋದಕ್ಕೆ ಹೋಗಿದ್ವಲ್ವ, ಇಷ್ಟಿಷ್ಟು ಥೀಮ್ ಅಂತೆಲ್ಲ ಇರುತ್ತೆ. ಆ ಥರ ಅಲ್ಲಿ ಇಲ್ಲಿ ಒಂದು ಎರಡು ಮೂರು ಥೀಮು, ಮೂರ್ನಾಲ್ಕು ಥೀಮು ಆ ಥರ ಇಲ್ಲ. ಇಲ್ಲಿ ಎಲ್ಲ ಥರ ಥೀಮು ಸಹಿತ ಇರುತ್ತೆ. ಒಂದೇ ಪ್ಯಾಕೇಜಲ್ಲಿ ಎಲ್ಲ ಥರ ಥೀಮು ಸಹಿತ ಇರುತ್ತೆ. ಆದರೆ ನಿಮಗೆ ಒನ್ ಅವರ್ಗೆ ಎರಡು ಅವರ್ಗೆ ಅಂತ ಇಷ್ಟಿಷ್ಟು ದುಡ್ಡು ಅಂತ ಇರುತ್ತೆ. ತುಂಬ ಚೆನ್ನಾಗಿದೆ. ಇಷ್ಟು ಕಡಿಮೆ ಬೆಲೆಗೆ ಇಷ್ಟು ಥೀಮೆಲ್ಲ ಸಿಗುತ್ತೆ ಅಂತ ಅಂದ್ಕೊಂಡಿಲ್ಲ. ಬೇಗ ಬೇಗ ಹೋಗಿ ಬುಕ್ಕನ್ನು ಮಾಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಬನ್ನಿ ನೋಡೋಣ. ಔಟ್ಡೋರೆಲ್ಲ ಕನಕಪುರ ಮೇನ್ ರೋಡ್ ಹತ್ರ ಇದೆ. One of the biggest film city ಅಂತಲೇ ಹೇಳ್ಬೋದು. ಬ್ಯಾಂಗ್ಳೂರ್ ಫಿಲಮ್ ಸಿಟಿ ಅಂತ ಅವ್ರದ್ದು ಪೇಜ್ ಫಾಲೋ ಮಾಡ್ಕೊಳ್ಳಿ. ನೀವು ಸಹಿತ ಹೋಗಿ ನೋಡಿ, ಅವ್ರದ್ದು ಪೇಜೆಲ್ಲ ನೋಡಿ ನಿಮಗೆ ಗೊತ್ತಾಗುತ್ತೆ. ಫೋಟೋಶೂಟ್ ಮಾಡಿಸ್ಕೋಬೇಕು ಅಂತಂದರೆ ಇವ್ರ ಹತ್ರನೇ ಹೋಗಿ ಫೋಟೋಶೂಟನ್ನು ಮಾಡಿಸ್ಕೊಳ್ಬೋದು. ನನಗಂತೂ ಈವ್ನಿಂಗ್ ಆಗ್ತಾ ಆಗ್ತಾ ಇನ್ನೂ ಅಲ್ಲೇ ಇರೋಣ ಅಂತ ಅನ್ನಿಸ್ತಿತ್ತು ಫ್ರೆಂಡ್ಸ್. ಒಂದು ಕಡೆ ಹೊಟ್ಟೆ ಬೇರೆ ಹಸಿತಾ ಇತ್ತಾ, ಏನೋ ಸ್ನ್ಯಾಕ್ಸ್ ಬೇರೆ ತಗೊಂಡೋಗಿಲ್ಲ. ಮತ್ತು ಪಾಪು ಫೀಡಿಂಗ್ ಮಾಡಿಸಿ ಮಾಡಿಸಿ ಫುಲ್ಲು ಹೊಟ್ಟೆ ಹಸ್ದಂಗಾಗಿತ್ತು. ಕೈಕಾಲೇ ನಡ್ಕೊ ಬರೋ ಥರ ಆಯಿತು. ನೀರು ಕುಡ್ದು ಕುಡ್ದು ಸಾಕಾಗೋಯ್ತು ನನಗಂತೂ. ಬನ್ನಿ ಫ್ರೆಂಡ್ಸ್, ಮುಂದೆ ನೋಡೋಣ. ನೋಡಿ ಎಷ್ಟೊಂದು ಥೀಮ್ ಇದೆ ಅಂತ ಹೇಳಿದ್ದಾರೆ. ಹೊಸ್ದಾಗಲ್ವ ಸ್ಟಾರ್ಟಪ್ ಆಗಿರೋದು, ಜಾಸ್ತಿ ಜನ ಬಂದು ನೋಡ್ತಾ ಇದ್ರು. ಮತ್ತು ಜಾಸ್ತಿ ಶೂಟ್ಸ್ ಎಲ್ಲ ಮಾಡ್ತಾಯಿದ್ರು. ಇಲ್ಲಿ ಕಪಲ್ಸ್ದೇ ಜಾಸ್ತಿ ಶೂಟ್ಸ್ ಎಲ್ಲ ಮಾಡ್ತಾಯಿದ್ರು. ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಎಲ್ಲ ಇರುತ್ತೆ ನೋಡಿ, ಅಂಥದ್ದೆಲ್ಲ ಇತ್ತು. ಪ್ಯಾಲೇಸ್ ನೋಡೋದಕ್ಕೆ ದೂರದಿಂದ ನಿಂತ್ಕೊಂಡು ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಚಿಕ್ಕ ಚಿಕ್ಕ ಪುಟಾಣಿ ಮಕ್ಕಳನ್ನೆಲ್ಲ ಕರ್ಕೊಂಬಂದಿದ್ರು ನೋಡ್ಸೋದಕ್ಕೆ ಅಂತ. ಸ್ಟಾರ್ಟಿಂಗ್ ಅಲ್ವಾ, ಅದಕ್ಕೆ ಸ್ವಲ್ಪ ನೀವು ಬೇಕಾದ್ರೆ ಬಂದು ನೋಡ್ಕೊಳ್ಬೋದು, ಫೋಟೋಸು ಸಹಿತ ತೆಕ್ಕೊಳ್ಬೋದು ಅಂತ ಅನಿಸುತ್ತೆ. ಗೊತ್ತಿಲ್ಲ ಅಷ್ಟಾಗೇನು. ಬನ್ನಿ, ರಂಗನಂತೂ ಫುಲ್ ಎಂಜಾಯ್ ಮಾಡ್ದ. ನಾನೇ ಹೇಳ್ತಾ ಇದ್ದೆ ಪಾಪ ರಂಗಂಗೆ ಅಲ್ಲಿ ಇಲ್ಲಿ ಫೋಟೋ ತೆಕ್ಕೊಳ್ಬೇಕು ಅಂತ ಇಷ್ಟ ಆಗ್ತಾ ಇರಲಿಲ್ಲ. ನಾನೇ ಹೇಳಿದ್ದು ಅಲ್ಲಿ ತೆಕ್ಕೋ ಚೆನ್ನಾಗಿ ಕಾಣ್ತೀಯ, ಇಲ್ಲಿ ತೆಕ್ಕೋ ಚೆನ್ನಾಗಿ ಕಾಣ್ತೀಯ ಅಂತ ಹೇಳಿದೆ. ಪಾಪ ರಂಗ ಬಂದು ಸರಿ ಆಯಿತು ಅಂತ ಹೇಳ್ಬಿಟ್ಟು ರಂಗ ಅಲ್ಲಿ ಇಲ್ಲಿ ತೆಕ್ಕೊಳ್, ನಾನೇ ತೆಗಿತಾ ಇದ್ದೆ. ಹಂಗೆ ಬಾ ಹಿಂಗೆ ಬಾ ಅಂತ ಸ್ವಲ್ಪ ನಾನು ತೊಂದರೆ ಕೊಡ್ತಾ ಇದ್ದೆ. ನೋಡಿ ಇಲ್ಲಿ ಒಂದು ಫಿಲಮ್ ಶೂಟ್ ಇತ್ತಂತೆ, ಹೊಸ ಹೀರೋ ಹೀರೋಯಿನ್ ಅಂತೆ. ಅದಕ್ಕೆ ಯಾವುದು ಅಂತ ಕೇಳಿದ್ವಿ, ಅವ್ರು ಯಾವುದು ನಮಗೆ ಗೊತ್ತಿಲ್ಲ ಮೇಡಮ್, ನಾವು ಸೆಟಪ್ ಮಾಡ್ತಾ ಇದ್ದೀವಿ ಇವಾಗ ಅಂತ ಹೇಳಿದರು. ಆಯಿತು ಹೋಗ್ಲಿ ಬಿಡು ಅಂತ ಹೇಳ್ಬಿಟ್ಟು ಹೀರೋ ಹೀರೋಯಿನ್ನು ಬರ್ತಾ ಇದ್ರಂತೆ. ಅವ್ರು ಬರೋ ಅಷ್ಟೊತ್ತಿಗೆ ನಾವು ಹೋಗ್ಬಿಡೋಣ, ಕಾಯೋದಕ್ಕಾಗೋದಿಲ್ಲ. ರಂಗ ಕಾಯೋಣ ಅಂದ ಪಾಪ, ಎಲ್ಲದಕ್ಕೂ ಸಹಿತ ಸಪೋರ್ಟ್ ಮಾಡ್ತಾನೆ ಫ್ರೆಂಡ್ಸ್. ಪಾಪು ಬೇರೆ ಡೋರ ಅಳ್ತಾ ಇದ್ಲು ಅಲ್ವಾ, ಬೇಡ ಬೇಡ ಬಿಡು ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಹಾಗೆ ಫೋಟೋಸ್ ತೆಕ್ಕೊಂಡೆ. ನಾನು ಬೇಡ ಅಂತ ಇದೆ, ನಾನು ಬೇಡ ಅಂತ ಇದ್ದೆ ಫ್ರೆಂಡ್ಸ್. ಆ ರಂಗ ಹೇಳಿದ್ದು ಇಲ್ಲ ತೆಕ್ಕು ಚೆನ್ನಾಗಿ ಕಾಣ್ತೀಯ ಅಂತ ಹೇಳ್ಬಿಟ್ಟು ಅಲ್ಲೇ ನಿನ್ ನಿಲ್ಲಿಸಿ ತೆಗೆದ. ಫೈನಲಾಗಿ ಮನೆಗೆ ಬರ್ತಾ ಇದ್ವಿ. ನಮ್ಮ ಡೋರಾ ಮನೆಗೆ ಬರ್ತಾ ಎಂಜಾಯ್ ಮಾಡ್ತಾ ಇದ್ಲು ಫ್ರೆಂಡ್ಸ್. ಹತ್ತತ್ರ ಬನ್ನೇರುಘಟ್ಟದ ಹತ್ರ ಬರ್ತಾ ಇದ್ವಿ ಅಲ್ವಾ, ಮಂಕಿಗಳಂತೂ ಎಷ್ಟೊಂದಿದ್ದು ಅಂತ ಅಂದರೆ ರೋಡಲ್ಲಂತೂ ತುಂಬ ಮಂಕೀಸ್ಗಳೆಲ್ಲ ಇದ್ದು. ಒಂಥರ ಮೈಂಡು ಫ್ರೆಶ್ ಅಂತ ಅನ್ನಿಸ್ತು ನನಗಂತೂ. ಔಟ್ಸೈಡ್ ಹೋಗಿ ಎಷ್ಟೋ ದಿನ ಆಗಿಬಿಟ್ಟಿತ್ತು ಒಳಗಡೆ ಇದ್ದು ಇದ್ದು ಒಂಥರ ತುಂಬ ಡಿಸ್ಟರ್ಬೆನ್ಸ್ ಅಂತ ಅನ್ನಿಸ್ತಾ ಇತ್ತು. ಔಟ್ಸೈಡ್ ಹೋಗಿ ಸ್ವಲ್ಪ ನೆಮ್ಮದಿ ಅಂತ ಅನ್ನಿಸ್ತು ಆಯಿತಾ. ಯಾರೇ ಆಗಲಿ ಮನೇಲೇ ಇದ್ದರೆ ಒಂಥರ ಮೆಂಟಲಿ ಫುಲ್ಲು ಡಿಸ್ಟರ್ಬ್ ಆಗಿಬಿಡ್ತೀವಿ. ಅದು ನಾನು ವಿಡಿಯೋ ಮಾಡ್ತಿದ್ದೀನಿ ಅಂತ ಅಂದರೆ ಯಪ್ಪ ತಲೆ ಕೆಟ್ಟೆ ಹೋಗುತ್ತೆ. ಓಕೆ ಫ್ರೆಂಡ್ಸ್, ಫೋಟೋಶೂಟ್ ಎಲ್ಲ ಮುಗ್ದು ಮನೆಗೆ ಬರ್ತಾ ಇದ್ದೀವಿ. ರಂಗಂಗೆ ಕೇಳ್ತಾ ಇದ್ದೆ ಏನಾದ್ರು ತರಿಸ್ಕೊಡು ಅಂತ. ಹೌದು, ಮನೆಗೆ ಹೋಗಿ ತಿನ್ನಂ ಬಾರಮ್ಮ ಅಂತ ಹೇಳ್ತಾ ಇದ್ದೆ. ಇನ್ನೇನು ಸ್ವಲ್ಪ ಹೊತ್ತು ಮನೆಗೆ ಹೋಗ್ಬಿಡ್ತೀವಿ ಫ್ರೆಂಡ್ಸ್. ಬನ್ನೇರುಘಟ್ಟದಿಂದ ಬರ್ತಾ ಇದ್ದೀವಿ. ಆಲ್ಮೋಸ್ಟು ಇನ್ನೇನು ಒಂದು ಸ್ವಲ್ಪ ಒಂದು ಕಾಲು ಗಂಟೆ ಇನ್ನೊಂದು ಹಾಫ್ ಆನ್ ಅವರ್ ಒಳಗಡೆ ಮನೆಯಲ್ಲಿಗೆ ಹೋಗ್ತಿದ್ವಿ. ನಮ್ಮ ಡೋರ ಇವಾಗ ನೋಡಿ ಎಂಜಾಯ್ ಮಾಡ್ತಾ ಇದ್ದಾಳೆ. ಅಲ್ಲಿ ಇಲ್ಲಿ ನೋಡೋದು, ಅಗ್ಗು ಅಮ್ಮ ನೋಡು, ನನ್ನ ನೋಡು ನೋಡು ಅನ್ನೋದು ಫ್ರೆಂಡ್ಸ್. ಆ ಮಾತು ಬರ್ದೋದು ಸಹಿತ ಅವಳು ಅಮ್ಮ ಹ್ಞೂ ಫೋನ್ ಮಾಡ್ತಾ ಇದ್ದಾಳೆ ಅಂತ ನೋಡಿ. ಫೋನ್ ಮಾಡಮ್ಮ ಅಂದರೆ ಸಾಕು ಫೋನ್ ಮಾಡೋದು, ಒಳ್ಳೆ ಕ್ಯೂಟಾಗಿ ಸ್ಮೈಲ್ ಮಾಡ್ತಾ ಇರ್ತಾಳೆ. ಡೋರದ ಕೆಲವಷ್ಟು ಫೋಟೋಸ್ ಎಲ್ಲ ತೆಕ್ಕೊಂಡಿದ್ದೀನಿ, ಯಾವಾಗಲೂ ಫ್ರೀ ಇದ್ದಾಗ ನಿಮಗೆ ಹಾಕ್ತೀನಿ. ಓಕೆನಾ ಫ್ರೆಂಡ್ಸ್? ಬನ್ನಿ ಇವಾಗ ಸದ್ಯಕ್ಕೆ ವಿಡಿಯೋನ ಏನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನಗಂತೂ ಈ ಒಂದು ಆಪರ್ಚುನಿಟಿ ಸಿಕ್ಕಿದ್ದು ತುಂಬ ಅಂದರೆ ತುಂಬ ಖುಷಿ ಆಯಿತು. ಓಕೆನಾ ಫ್ರೆಂಡ್ಸ್? ಬನ್ನಿ, ಅವ್ರದ್ದು ಲಿಂಕನ್ನು ಕೊಟ್ಟಿರ್ತೀನಿ ಮತ್ತು ಅವ್ರದ್ದು ನಂಬರನ್ನು ಎಲ್ಲ ನಾನು ಮೆನ್ಷನ್ ಮಾಡಿರ್ತೀನಿ ಫ್ರೆಂಡ್ಸ್. ಇವಾಗಲೂ ಹೋಗಿ ನೀವು ಫಸ್ಟಿಗೆ ಮೆನ್ಷನ್ ಮಾಡಿಬಿಟ್ಟಿರ್ತೀನಿ. ಇವಾಗಲೂ ಹೋಗಿ ನೀವು ಆರ್ಡರನ್ನ ಮಾಡ್ಕೊಳ್ಳಿ. ಫೋಟೋಶೂಟ್ ಇಂಥ ಅವಕಾಶ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ. ನೀವು ನಂಬ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ನಾನು ಒಳ್ಳೊಳ್ಳೆದೇ ವಿಡಿಯೋನ ಕಂಟೆಂಟು ಮಾಡೋದು, ಏಕೆಂತಂದರೆ ನಿಮಗೆ ಹೆಲ್ಪ್ಫುಲ್ ಆಗಲಿ ಅಂತ. ಫೋನ್ ಮಾಡಿ, ಫೋನ್ ಮಾಡಿದ ಮೇಲೆ ನಿಮಗೆ ಗೊತ್ತಾಗುತ್ತೆ ಇಷ್ಟು ಕಡಿಮೆ ಬೆಲೆಗೆ ಸಿಗುತ್ತೆ ಅಂತ. ಫೋನ್ ಮಾಡಿದರೆ ಗೊತ್ತಾಗುತ್ತೆ. ಒನ್ ಅವರ್ಗೆ ಇಷ್ಟು ಪ್ಯಾಕೇಜ್ ಅಂತ ಸಿಗುತ್ತೆ. ಸ್ಟಾರ್ಟಿಂಗ್ ಫೋರ್ ತೌಸಂಡ್ ಇಲ್ಲ ತ್ರೀ ತೌಸಂಡ್ ಒನ್ ಅವರ್ಗೆ ಇರ್ಬೋದು ಫ್ರೆಂಡ್ಸ್. ಒನ್ ಆರ್ ಟೂ ಅವರ್ಗೆ ಇರುತ್ತೆ. ನೀವು ಹೋಗಿ ಅವ್ರ ಹತ್ರ ಕಾಲ್ ಮಾಡಿ ಕೇಳಿ ತಿಳ್ಕೊಬೋದು. ಇನ್ಸ್ಟಾಗ್ರಾಮ್ ಪೇಜಲ್ಲೂ ಸಹಿತ ಮೆಸೇಜ್ ಮಾಡ್ಬೋದು. ಓಕೆನಾ? ಓಕೆ ಫ್ರೆಂಡ್ಸ್, ಬನ್ನಿ ಮನೆಗೆ ಹೋಗ್ತಾ ಇದ್ದೀವಿ. ಹೋಗ್ತಾ ಹೋಗ್ತಾ ಮನೆಗೆ ಬಂದ್ವಿ ಬಂದುಬಿಟ್ವಿ. ರಂಗ ಸ್ವಲ್ಪ ಕಲ್ಲಂಗಡಿ ಹಣ್ಣು ತೊಗೊಂಬಂದಿದ್ದಲ್ವ, ಅದನ್ನೇ ತಿನ್ಕೊಳ್ತಾ ಇದ್ದೀವಿ. ಕಲ್ಲಂಗಡಿ ಹಣ್ಣಿಗೆ ಸ್ವಲ್ಪ ಉಪ್ಪನ್ನು ಹಾಕೊಂಡು ತಿನ್ನು, ತುಂಬ ಚೆನ್ನಾಗಿರುತ್ತೆ ಅಂತ ಅವನು ಐಡಿಯಾ ಕೊಟ್ಟಿದ್ದು. ಬರೀ ಉಪ್ಪನ್ನು ಹಾಕೊಂಡು ತಿಂದರೆ ತುಂಬ, ಬರೀ ಹಾಗೆ ತಿನ್ನೋದಕ್ಕೆ ಹೋಗ್ಬಿಡಿ ಫ್ರೆಂಡ್ಸ್. ಆ ಕಲ್ಲಂಗಡಿ ಹಣ್ಣನ್ನು ಪುಡಿ ಉಪ್ಪು ಇರುತ್ತೆ ನೋಡಿ, ಅದನ್ನು ಹಾಕೊಂಡು ತಿನ್ನಿ. ಯಪ್ಪ ಇನ್ನೂ ಒಂದು ಸ್ವಲ್ಪ ತಿನ್ನಬೇಕು, ಬಾಯಾರಿಕೆ ಎಲ್ಲ ಹೊರ್ಟೋಗ್ಬಿಡ್ತು. ಒಂದು ಪ್ಲೇಟ್ ಕಟ್ ಮಾಡಿ ಕೊಟ್ಬಿಟ್ಟಿದ್ದಾನೆ ನೋಡಿ. ಬಂದು ಪಾಪ ಅವನು ಹೆಲ್ಪ್ ಮಾಡ್ತಾ ಇದ್ದಾನೆ. ಕೆಲವೊಬ್ರು ಏನೋ ಏನು ಮಾಡಿಬಿಡ್ತಾರೆ ಅಂತಂದರೆ, ಹೋಗಿ ನೀನೇ ಹಾಕೊಂಡು ತಿನ್ನು, ನನಗೆ ತಮ್ಮ ಅಂತ ಕೆಲವಷ್ಟು ಜನ ಹೇಳ್ತಾ ಇರ್ತಾರೆ. ರಂಗಂಗಲ್ಲ, ಫುಲ್ ಸುಸ್ತಾಗಿದ್ದೀನಿ ಅಂತ ಅವನೇ ಕಟ್ ಮಾಡಿಕೊಡ್ತಾ ಇದ್ದ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆರಾಮ್ಸೆ ಈ ಕಲ್ಲಂಗಡಿ ಹಣ್ಣು ತಿಂದು ಸ್ವಲ್ಪ ಎಡಿಟಿಂಗು ಇದೆಲ್ಲ ಮಾಡಿ ಆಲ್ರೆಡಿ ರೆಕಾರ್ಡ್ ಮಾಡ್ತಾ ಇದ್ದೀನಿ. ನಿಮ್ಮ ಸಪೋರ್ಟಿಂದ ಇಷ್ಟು ಮುಂದುವರೆದಿದ್ದೀನಿ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ ಅವ್ರೆಲ್ರಿಗೂ ಸಹಿತ ತುಂಬ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆನಾ? ಇಷ್ಟ ಆಗಿರೋ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಬೇಜಾರು ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಮತ್ತು ಕೆಲವಷ್ಟು ಜನ ಹೊಟ್ಟೆ ಕಿಚ್ಚಲ್ಲಿ ಇರ್ತಾರೆ ಲೈಕ್ ಮಾಡೋದಕ್ಕೆ ಇವಳಿಗೆ ಅಂತ, ಅಂಥವ್ರು ಸಹಿತ ಲೈಕ್ ಮಾಡಿ ಆಯಿತಾ. ಮುಂದೆ ಬರಬೇಕು ಅಂದರೆ ಹಾಗೆ ಮಾಡಬೇಕಾಗುತ್ತೆ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದರು ಪ್ಲೀಸ್ ಪ್ಲೀಸ್ ದಯವಿಟ್ಟು ಆದಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆನಾ ಫ್ರೆಂಡ್ಸ್? ಇನ್ನೇನು ಹೇಳಿ, ಇನ್ನೇನು ಹೇಳೋದಕ್ಕಿಲ್ಲ. ಇಷ್ಟು ಹೇಳೋದಕ್ಕೆ ತುಂಬ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಅಮ್ಮ ಎಲ್ಲ ಅಡುಗೆ ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ರು. ಓಕೆ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, lots of love.